ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ನಾನು ಲಾಲ್ ಬಾಗಿಂದ ಏನೇನು ತೊಗೊಂಬಂದಿದ್ದೀನಿ ಅಂತ ನೋಡೋಣ ಬನ್ನಿ. ನೋಡಿ, ಇದು ಎಪ್ಸಮ್ ಸಾಲ್ಟು. ಕಡಿಮೆ ಅಲ್ಲಿ ಪರವಾಗಿಲ್ಲ. ಎಪ್ಸಮ್ ಸಾಲ್ಟು 70 ರೂಪಾಯಿ ಇದು. ನಾನು ಒಂದು ಪ್ಯಾಕೆಟ್ ತೊಗೊಬಂದಿದ್ದೀನಿ ಎಪ್ಸಮ್ ಸಾಲ್ಟು. ಅದೇ ಆನ್ಲೈನಲ್ಲಾದರೆ 150 ರೂಪಾಯಿ, 200 ರೂಪಾಯಿ ಈ ಥರ ಎಲ್ಲ ಇರುತ್ತೆ. ನಾನು ಫಸ್ಟಿಗೆ ಒಂದು ಸತಿ ತರಿಸಿದ್ದೆ ನಾನು, ರೇಟ್ ಜಾಸ್ತಿ ಅನ್ನಿಸ್ತು. ಹಾಗಾಗಿ ನಾನು ಇಲ್ಲೇ ಹೋಗಿದ್ನಲ್ಲ ಅಂತ ತೊಗೊಬಂದೆ. ಇದು ಕೊಕೊಪೀಟು ನೋಡಿ, ಕೊಕೊಪೀಟನ್ನು ತೊಗೊಬಂದೆ. ನಾನು ಕೊಕೊಪೀಟೆಲ್ಲ ಯೂಸ್ ಮಾಡ್ತಿರ್ಲಿಲ್ಲ ಫಸ್ಟೆಲ್ಲ ನನ್ನ ಗಾರ್ಡನಲ್ಲಿ. ನಾನು ಇವಾಗೇ ತೊಗೊಬಂದಿರೋದು ಅಷ್ಟೇ. ನೋಡಿ, ಇದು 60 ರೂಪಾಯಿ. ಇದು ಅಂದರೆ ಬ್ಲ್ಯಾಕು. ಇದು ಕೊಕೊಪೀಟು ಎರಡು ಕಲರಲ್ಲಿ ಬರುತ್ತೆ. ಒಂಥರ ಇದು ನೆಶೆ ಕಲರಲ್ಲೂ ಬರುತ್ತೆ, ಒಂಥರ ಇದು ಬ್ಲ್ಯಾಕಲ್ಲೂ ಬರುತ್ತೆ. ಎರಡು ಕಲರ್ ಬರುತ್ತೆ ಕೊಕೊಪೀಟಲ್ಲಿ. ನಾನು ಹಂಗಾಗಿ ಇದನ್ನು ತೊಗೊಬಂದಿದ್ದೀನಿ, ಸಾಕು ಚಿಕ್ಕದು ಅಂತ. ಇದು ಹೀರೆಕಾಯಿ ಬೀಜ, ಸ್ವಲ್ಪ ತರಕಾರಿ ಬೀಜಗಳನ್ನೂ ತೊಗೊಬಂದೆ ನಾನು. ನೋಡಿ, ಇದು 30 ರೂಪಾಯಿ ಪ್ಯಾಕೆಟು. ಅದರಲ್ಲಿ ಜಾಸ್ತಿದು ಇರುತ್ತೆ, ನಾವು ಕಡಿಮೆದನ್ನು ನೋಡ್ಕೊಂಡು ತೊಗೊಂಬರ್ಬೇಕು. ಹಾಗಾಗಿ ನಾನು ಇದು ನಾನು ಯಾವಾಗ ತೊಗೊಬರ್ಬೇಕಾದ್ರೂ ಅಷ್ಟೇ 30 ರೂಪಾಯಿ ಪ್ಯಾಕೆಟೇ ತೊಗೊಬರೋದು. ಅದರಲ್ಲಿ ಬೀಜಗಳು ಜಾಸ್ತಿ ಇರುತ್ತೆ. ಇನ್ನು ಇದು ಕುಂಬಳಕಾಯಿ, ಒಂದು ಕುಂಬಳಕಾಯಿದು ಒಂದು ಬೀಜದ್ದು ಒಂದು ಪ್ಯಾಕೆಟ್ ತಗೊಂಡೆ. ಹೀರೆಕಾಯ್ದು ಮಾತ್ರ ಎರಡು ಪ್ಯಾಕೆಟ್ ತೊಗೊಂಡಿದ್ದೀನಿ ನಾನು. ಇದು ಡೇಲಿಯಾ ಮತ್ತು ಜೀನಿಯಾ ಡೇಲಿಯಾ ಮಿಕ್ಸ್ ಅಂತ ಇದೆ ನೋಡಿ. ಅದರಲ್ಲಿ ಫಸ್ಟು ನನ್ನ ಗಾರ್ಡನಲ್ಲಿ ಇತ್ತು ಇದು. ಆಮೇಲೆ ಬೇಡ ಅಂದ್ಬಿಟ್ಟು ನಾನು ಬೇರೆಯವ್ರಿಗೆ ಕೊಟ್ಬಿಟ್ಟಿದ್ದೆ ಬೀಜ ಎಲ್ಲನೂ. ಇವಾಗ ಇರಲಿ ಅಂತ ತಗೊಬಂದಿದ್ದೀನಿ. ಅದನ್ನು ನೆಕ್ಸ್ಟ್ ಹಾಕ್ಬೇಕು ಅದನ್ನು. ಇನ್ನು ಇದು ರೋಸ್ ಮಿಕ್ಸು. ರೋಸ್ ಮಿಕ್ಸು ನಾನು ಇದರಲ್ಲಿ ತಗೊಳ್ಳಿಲ್ಲ, ನಾನು ಲಾಲ್ಬಾಗಲ್ಲಿ ತಗೊಂಡಿದ್ದಲ್ಲ, ಇದು ದೊಡ್ಡಾಲದ ಮರದಲ್ಲಿ ತಗೊಂಡಿದ್ದು. ನಿಮಗೆ ತೋರ್ಸೋಕ್ಕೆ ಅಂತ ನಾನು ಇವಾಗ ತೋರಿಸ್ತಿದ್ದೀನಿ ಅಷ್ಟೇ. ಇದು ರೋಸ್ ಮಿಕ್ಸು ದೊಡ್ಡಾಲದ ಮರದಲ್ಲಿ 15 ರೂಪಾಯಿ. ಅದೇ ಲಾಲ್ಬಾಗಲ್ಲಿ ಕೇಳಿದ್ರೆ 50 ರೂಪಾಯಿ ಇದು. ಇದ್ರ ಮೇಲೆ MRP ಹಾಕಿರ್ತಾರೆ 85 ರೂಪಾಯಿ ಅಂತ. ಅಂದರೆ ಅದು ಹೋಲ್ಸೇಲಲ್ಲಿ ಕೊಡ್ತಾರಲ್ಲ ನಮಗಲ್ಲಿ ದೊಡ್ಡಾಲದ ಮರದಲ್ಲಿ, ಅದು ಹೋಲ್ಸೇಲ್ ಅಂಗಡಿನೇ ಅಲ್ಲಿ. ನಾನು ಅಲ್ಲಿ ಇಟ್ಟಿದ್ರು ಒಂದು ಸತಿ, ಇನ್ನೂ ಚಾನಲ್ಲು ಶುರು ಮಾಡೋಕ್ಕಿಂತ ಮುಂಚೆನೇ ನಾನು ಹೋಗ್ತಾ ಇರ್ತೀನಲ್ಲ ಅಲ್ಲಿ, ಆವಾಗ ಇಟ್ಟಿದ್ರು ಅದನ್ನು. ಎಷ್ಟು ಅಂತ ಕೇಳಿದೆ, ಅವರು 15 ರೂಪಾಯಿ ಅಂದರು. 15 ರೂಪಾಯ? ನನಗೆ ಶಾಕ್ ಆಗೋಯ್ತು. ಹೌದಾ, 15 ರೂಪಾಯ? ಲಾಲ್ಬಾಗಲ್ಲೆಲ್ಲ 50 ರೂಪಾಯಿ ಅಲ್ಲ ಅಂದ್ಬಿಟ್ಟು ನಾನು ಒಟ್ಟಿಗೆ ನಾನು ಒಂದು 10 ತೊಗೊಬಂದು ಇಟ್ಕೊಂಡಿದ್ದೆ ಅವತ್ತು. 10 15 ಏನೋ ತಂದಿಟ್ಟಿದ್ದೆ. ಅದು ಖಾಲಿಯಾಗಿ ಇನ್ನೂ ಒಂದು ಆರೋ ಏಳೋ ಉಳ್ಕೊಂಡಿದ್ದಾವೆ. ಅದನ್ನು ನಿಮ್ಮ ಜೊತೆ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಇದು ನೆಕ್ಸ್ಟು ನಾನು ರೋಸ್ ಮಿಕ್ಸ್ ಹೆಂಗೆ ಹಾಕೋದು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಈಗ ನಾನು ಗಿಡಗಳು ಯಾವ್ಯಾವ ಗಿಡ ತಂದಿದ್ದೀನಿ ಅಂತ ತೋರಿಸ್ತಿದ್ದೀನಿ ನೋಡಿ. ಎರಡು ರೋಸ್ ಗಿಡ ತಗೊಬಂದಿದ್ದೀನಿ. ಒಂದು ಆರೆಂಜ್ ಕಲರ್ ರೋಸು, ಒಂದು ಯೆಲ್ಲೋ ಕಲರ್ ರೋಸು, ಮತ್ತು ಇದು ಕಾಕ್ಟವು, ಪಿಂಕ್ ಕಾಕ್ಟವು ಒಂದು, ಮತ್ತು ಇನ್ನು ವೈಟ್ ಕಾಕ್ಟವು ಒಂದು, ಒಟ್ಟು ಮತ್ತು ಒಂದು ಎಲೆ ಬಳ್ಳಿ. ಇದಿಷ್ಟನ್ನು ನಾನು ಲಾಲ್ಬಾಗಿಂದ ತೊಗೊಬಂದಿದ್ದೀನಿ. ರೋಸ್ ಮಿಕ್ಸ್ ಮಾತ್ರ ನಾನು ಲಾಲ್ಬಾಗಲ್ಲಿ ತಗೊಂಡಿಲ್ಲ, ಅದು ದೊಡ್ಡಾಲದ ಮರದಲ್ಲೇ ತಗೊಂಡಿದ್ದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದೆ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.